ಕಂಕನವಾಡಿ: ವಿವಿಧ ಕಾಮಗಾರಿಗೆ ಚಾಲನೆ ನೀಡಿದ ಪ್ರತಾಪಣ್ಣ ಪಾಟೀಲ್. ರಾಯಬಾಗ ತಾಲೂಕಿನ ಕಂಕಣವಾಡಿ ಪಟ್ಟಣದಲ್ಲಿನ ಹಲವು ಸಮಸ್ಯೆಗಳನ್ನು ಆಲಿಸಿದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರಾದ ಪ್ರಕಾಶ್ ಹುಕ್ಕೇರಿ ಮತ್ತು ರಾಮ್ ನಾಯಕ್ ನಾಯ್ಕ್ ಕೂಡಲೇ ಸುಮಾರು ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೆಲವು ಕಾಮಗಾರಿಗಳಿಗೆ ರಾಷ್ಟ್ರೀಯ ಜೆಡಿಎಸ್ ಉಪಾಧ್ಯಕ್ಷರಾದ ಪ್ರತಾಪಣ್ಣ ಪಾಟೀಲ್ ಹಾಗೂ ಯುವ ಕೇಸರಿ ಶಿವರಾಜಣ್ಣ ಪಾಟೀಲ್ ಇವರ ಹಸ್ತದಿಂದ ಪೂಜೆ ನೆರವೇರಿಸಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಇದೇ ವೇಳೆ ಪಟ್ಟಣ ಪಂಚಾಯಿತಿ ಸರ್ವ ಸದಸ್ಯರು ಹಾಗೂ ಪಟ್ಟಣದ ಗಣ್ಯರಾದ ಮಹಾದೇವ್ ಗಡಾಡಿ, ಕೆಬಿ ದೇಸಾಯಿ, ಲಕ್ಷ್ಮೀಕಾಂತ್ ದೇಸಾಯಿ, ಸಿದ್ದಪ್ಪ ಹುಕ್ಕೇರಿ, ಶಿವಾನಂದ ಹಿರೇಮಠ, ರಾಮಪ್ಪ ಹುಕ್ಕೇರಿ, ವಿಠಲ್ ಹುಕ್ಕೇರಿ, ವಸಂತ ಪೂಜೇರಿ, ಬಸು ಪೂಜೇರಿ, ಸದಾಶಿವ್ ನಿಡೋಣಿ, ಹಾಲಪ್ಪ ಪೂಜೇರಿ, ಸದಾ ಪಿರಗಿ, ಗೋಪಾಲ್ ಪೂಜಾರಿ, ಚಂದ್ರು ನಗರ್ ಮುನ್ನೋಳಿ, ಹಾಲಪ್ಪ ಸುಳ್ವನವ್ರ, ಮುತ್ಯಪ್ಪ ಕುರಿ, ಭೀಮಪ್ಪ ನಾಯಕ್ವಾಡಿ, ಪರಸು ನಾಯಕ್ವಾಡಿ ಹಾಗೂ ಬಜರಂಗ ದಳ ಕಾರ್ಯಕರ್ತರು, ಪಟ್ಟಣದ ಜನರು ಉಪಸ್ಥಿತರಿದ್ದರು. ವರದಿಗಾರರು Vithal Bhajantri, U K first news, Chikkodi.
ನೀವಂತೂ ಅತಿ ಡಿ ಕೆ ಶಿವಕುಮಾರ್ ಅಂದ ಬಜೆಟ್ ಪರವಾಗಿ ಮತ್ತು ಅವ್ರ ಅಯೋಗ್ಯದಾರು ಕರ್ನಾಟಕ ಕಡೆ ಬರ್ಬಿಡ್ಬೇಡ್ರಿ, ನೋಡ್ಬೇಡ್ರಿ, ಅವ್ರು ಲಾಯ್ಕಿನೂ ಇಲ್ಲ ಹಂಗೆ ಏನೋ ಅಂದ ಸಿಟ್ಲೆ. ಓಕೆ, ಅದಾದ್ರೆ ಉಪಯೋಗ ಏನು? ಈ ಕುಡು ಜಾಗದಾಗ ನನಗೆ ಮಿನಿಸ್ಟರ್ ಮಾಡಲಿಲ್ಲ ನಾವು ಬೆಂಬಲ.
ಮತ್ತೆ ಆಗಮಿಸಿದಂಥ ನಮ್ಮ ನಿಮ್ಮ ಜನ ಮೆಚ್ಚಿನ ನಾಯಕರಾದಂಥ ಪ್ರತಾಪಣ್ಣ ಪಾಟೀಲ್ರವ್ರಿಗೆ ಇವತ್ತು ಸ್ವಾಗತವನ್ನು ಕೋರೋಣ. ಅದೇ ರೀತಿ ನಮ್ಮ ನಿಮ್ಮ ಮೆಚ್ಚಿನ ಜನನಾಯಕರಾದಂಥ ಯುವ ಕೇಸರಿ ಆದಂಥ ಶಿವರಾಜನ ಪಾಟೀಲ್ರವ್ರಿಗೂ ಸುಧಾ ಸ್ವಾಗತವನ್ನು ಕೋರೋಣ. ಅದೇ ರೀತಿ ನಮ್ಮ ಗ್ರಾಮದ ಹಾಲಸಿದ್ದೇಶ್ವರ ಕಮಿಟಿಯ ಚೇರ್ಮನ್ರಾದಂಥ ಹಾಲಪ್ಪ ಕಾಕ ಪೂಜಾರಿ ಅವರಿಗೂ ಸದಾ ಸ್ವಾಗತವನ್ನು ಕೋರೋಣ. ಅದೇ ರೀತಿ ಇನ್ನೊಬ್ಬರು ಸ್ವಾಮೀಜಿಗಳಾದಂಥ ಶಿವಾನಂದ ಸ್ವಾಮಿಗಳವರಿಗೂ ಸದಾ ಸ್ವಾಗತವನ್ನು ಕೋರೋಣ. ಅದೇ ರೀತಿ ನಮ್ಮ ತಂದೆ ಆದಂಥ ಸಿದ್ದಪ್ಪ ಹುಕ್ಕೇರಿ ಅವರಿಗೂ ಸದಾ ಸ್ವಾಗತವನ್ನು ಕೋರೋಣ. ಅದೇ ರೀತಿ ನಮ್ಮ ಮಾಜಿ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರಾದಂಥ ಮಾಧವ ಕಾಕ ಗದಾಡ ಅವರಿಗೂ ಸದಾ ಸ್ವಾಗತವನ್ನು ಕೋರೋಣ. ಅದೇ ರೀತಿ ಇನ್ನೊಬ್ಬರಾದಂಥ ನಮ್ಮ ಸಾಹೇಬ್ರಿಗೂ ಸದಾ ಸ್ವಾಗತವನ್ನು ಕೋರೋಣ. ಅದೇ ರೀತಿ ಬಸವ ಕಾಕ ಪೂಜಾರಿ ಅವರಿಗೂ ಸದಾ ಸ್ವಾಗತವನ್ನು ಕೋರೋಣ. ಅದೇ ರೀತಿ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರಾದಂಥ ಪ್ರಕಾಶನ ಹುಕ್ಕೇರಿ ಅವರಿಗೂ ಸದಾ ಸ್ವಾಗತವನ್ನು ಕೋರೋಣ. ಅದೇ ರೀತಿ ಪಟ್ಟಣ ಪಂಚಾಯತಿಯ ಉಪಾಧ್ಯಕ್ಷರಾದಂಥ ರಾಮನಾಯಕ್ ನಾಯ್ಕ ಅವರಿಗೂ ಸದಾ ಸ್ವಾಗತವನ್ನು ಕೋರೋಣ. ಅದೇ ರೀತಿ ಬಸವರಾಜ್ ದೊಡ್ಡಕರಪ್ಪ ಪೂಜಾರಿ ಅವರಿಗೂ ಸದಾ ಸ್ವಾಗತ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಇವತ್ತು ವಿವಿಧ ನಮ್ಮ ಪಟ್ಟಣ ಪಂಚಾಯತಿಯ ವಿವಿಧ ಹೈಟೆಕ್ ಶೌಚಾಲಯ ಹಾಗೂ ಮತ್ತು ರೂಮ್ಗಳು, ಎರಡು ರೂಮ್ಗಳು ಮತ್ತು ಬೆಡ್ಡು ಮತ್ತು ಕಾಂಕ್ರೀಟ್, ಇವು ನಾಲ್ಕೈದು ಕಾರ್ಯ ಕಾಮಗಾರಿಗಳ ಉದ್ಘಾಟನೆಗಾಗಿ ಆಗಮಿಸಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಪ್ರತಾಪಣ್ಣ ಪಾಟೀಲ್ ಅವರಿಗೂ ನಾ ಈ ನನ್ನ ಪಟ್ಟಣ ಪಂಚಾಯತಿ ವತಿಯಿಂದ ಹಾಗೂ ನಮ್ಮ ಪ ಊರಿನ ಎಲ್ಲ ಗ್ರಾಮಸ್ಥರು, ಎಲ್ಲ ಹಿರಿಯರ ವತಿಯಿಂದ ನಾ ಮತ್ತೊಮ್ಮೆ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಈ ನಮ್ಮ ಕಂಕನವಾಡಿಯ ಪಟ್ಟಣಕ್ಕೆ ಆಗಮಿಸಿದಂಥ ನಮ್ಮ ನಿಮ್ಮೆಲ್ಲರ ಯುವ ಕೇಸರಿಯಾದಂಥ ಹಾಗೂ ಯುವ ಧುರೀಣರಾದಂಥ ಈ ನಮ್ಮ ಕಂಕನವಾಡಿ ಪಟ್ಟಣಕ್ಕೆ ವಿವಿಧ ಕಾಮಗಾರಿಗಳ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ನಿಮ್ಮೆಲ್ಲರ ಮತ್ತೊಮ್ಮೆ ಯುವ ಕೇಸರಿಯಾದಂಥ ಶಿವರಾಜಣ್ಣ ಪಾಟೀಲ್ ಅವರಿಗೂ ನಾ ಈಗ ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಎಲ್ಲ ಸರ್ವ ಸದಸ್ಯರ ವತಿಯಿಂದ ಹಾಗೂ ಊರಿನ ಎಲ್ಲ ಗ್ರಾಮಸ್ಥರ ವತಿಯಿಂದ ಅವರಿಗೆ ನಾ.
ಶುಭ ಮುಹೂರ್ತದಲ್ಲಿ ನಡೆಯುವ ಈ ಗುದ್ದಲಿ ಪೂಜಾ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮುತ್ಸದ್ದಿ ರಾಜಕಾರಣಿ, ರಾಷ್ಟ್ರೀಯ ಜೆ ಡಿ ಎಸ್ ರಾಷ್ಟ್ರೀಯ ಉಪಾಧ್ಯಕ್ಷರು ಹಾಗೂ ದಿಲ್ಲಿ ಹುಲಿ ಎನಿಸಿಕೊಂಡಂತಹ ದಿವಂಗತ ವಸಂತರಾವ್ ಅಪ್ಪಾಜಿ ಪಾಟೀಲ್ ಅವರ ಮಗನಾದಂಥ ಪ್ರತಾಪರಾವ್ ಪಾಟೀಲ್ ಪಾಟೀಲ್ ಅವರು ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಹಾಗೂ ನಮ್ಮ ನಿಮ್ಮೆಲ್ಲರ ಆಶಾಕಿರಣ, ದೀನ ದಲಿತರ ಒಂದು ಆಶಾಕಿರಣ, ಯುವಕ ಯುವಕರ ಕಣ್ಮಣಿ, ಯುವಕರ ಕೇ ಯುವ ಕೇಸರಿ ಶಿವರಾಜಣ್ಣ ಪಾಟೀಲ್ ಅವರು ನಮ್ಮ ಗ್ರಾಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಈ ಈ ಈ ಸಮಾರಂಭಕ್ಕೆ ನಮ್ಮ ಪಟ್ಟಣದ ಅಧ್ಯಕ್ಷರು, ಪ್ರಮುಖರು ಹಾಗೂ ಎಲ್ಲ ನಮ್ಮ ಗ್ರಾಮದ ಎಲ್ಲ ಮುಖಂಡರು ಆಗಮಿಸಿದ್ರಿ.